ಕೇಂದ್ರದ ವಿವಿಧ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಸಲುವಾಗಿ ಆರಂಭವಾಗಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಮತ್ತಿಗಟ್ಟೆ ಗ್ರಾಮದಲ್ಲಿ ಜರುಗಿತು. ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ ಜೋಶಿ, ಲೀಡ್ ಬ್ಯಾಂಕ್ ಅಧಿಕಾರಿ ಯೋಗಿತಾ ಮತ್ತು ತಾಲೂಕು ಪಂಚಾಯಿತಿ ಸದಸ್ಯರಾದ ಕಮ್ಮಾರ ಸೇರಿ ಅಪಾರ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಭಾಗವಹಿಸಿದ್ದರು. ವಿವಿಧ ಇಲಾಖೆಗಳ ಅಧಿಕಾರಿಗಳು ಗ್ರಾಮಸ್ಥರಿಗೆ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ತಾಲೂಕಿಗೂ ಕೂಡ 360 ಕೋಟಿಗಿಂತ ಹೆಚ್ಚು ಹಣವನ್ನ ಯಾರಾದ್ರೂ ಒಬ್ಬರ ನಾಯಕ ನಾನು ಕೊಡ್ಸಿಲ್ಲ.
ಶಾಸಕ ಎಂಆರ್ ಪಾಟೀಲ್ ಫಲಾನುಭವಿಗಳು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಪ್ರತಿ ಯೋಜನೆಗಳ ಲಾಭವನ್ನು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
CSR ಫಂಡ್ನೊಳಗ ಸ್ಕೂಲ್ ಬಿಲ್ಡಿಂಗ್ ಕಟ್ಸ್ಯಾರ. ಈಗಾಗಲೇ ಹೆಣ್ಮಳ್ಳಿ ಹಿರಿಯ ಎಲ್ಲ ಕಡೆ ಕಟ್ಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಸ್ಮಾರ್ಟ್ ಕ್ಲಾಸ್.
ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಜನಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ವಡ್ಡಗೆರೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸ್ವಸಹಾಯ ಸಂಘದ ಮಹಿಳೆಯರು, ರೈತರು, ಅಡುಗೆ ಅನಿಲ ವಿತರಕರು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಬ್ಯಾಂಕ್ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳು ಹಾಗೂ ವಿವಿಧ ವಿಮಾ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಮಾಡಲಾಯಿತು. ಕೃಷಿ ಕಾರ್ಯದಲ್ಲಿ ಡ್ರೋನ್ ಬಳಕೆ ಕುರಿತ ಪ್ರಾತ್ಯಕ್ಷಿಕೆ ರೈತರ ಗಮನ ಸೆಳೆಯಿತು. ಇದೇ ವೇಳೆ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಬಳಿಕ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ರಾಜಮ್ಮ ಬ್ಯಾಂಕ್ನಿಂದ ಪಡೆದ ಸಾಲದಿಂದ ಸ್ವಉದ್ಯೋಗ ಮಾಡಲು ಸಹಕಾರಿಯಾಯಿತು ಎಂದರು.
ಬಂದಾಗ ಯಾರಿಗಾನಾದ್ರು ಇತ್ತು ಅಂತ ನಮ್ಮ ಸಂಘದ ಕಡೆಯಿಂದ ಹಣವನ್ನು ಕೊಡ್ತಾ ಇದ್ದೀವಿ.
ವೈಯಕ್ತಿಕವಾಗಿ ನೀವೇನು ತಗೊಂಡಿದ್ದೀರಾ?
ವೈಯಕ್ತಿಕವಾಗಿ ಅಂತ ಅಂದ್ರೆ ಮೇಕೆ ತಗೊಂಡಿದ್ದೀವಿ ಸರ್. ನಾವು ಮೇಕೆ ತಗೊಂಡಿದ್ದೀವಿ.
ಹಾಂ ಹಾಂ ಹಾಂ
ನಾನು ಟೈಲರಿಂಗ್ ಮಾಡ್ತೀನಿ, ಅದರಿಂದ ಟೈಲರಿಂಗಿಗೂ ಬಳಸ್ಕೊತಾ ಇದ್ದೀನಿ ಅಷ್ಟೇ.
ಹಾಂ ಹಾಂ ಹ್ಞೂ. ಇದರಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ, ಕುಟುಂಬದ್ದು.
ಹಾಂ ಸರ್, ವಿದ್ಯಾಭ್ಯಾಸಕ್ಕೂ ತಗೊಂತೀವಿ. ಒಟ್ಟಿನಲ್ಲಿ ಕಷ್ಟ ಅಂದಾಗ ಎಮರ್ಜೆನ್ಸಿಲಿ ಇದರಿಂದ ತಗೊಂತೀವಿ ಸರ್ ದುಡ್ಡು ನಾವು.
ಪುಳಿಯೋಗರೆ ಆಗಿರ್ಬೋದು,
ಮತ್ತೋರ್ವ ಫಲಾನುಭವಿ ಮುದ್ದುರಾಜಮ್ಮ ಸ್ತ್ರೀ ಶಕ್ತಿ ಸಂಘದಲ್ಲಿ ಸದಸ್ಯೆಯಾಗಿದ್ದು ಬ್ಯಾಂಕಿನಿಂದ ಸಾಲ ಪಡೆದು ಸ್ವಂತ ಉದ್ಯೋಗಕ್ಕೆ ವಿನಿಯೋಗಿಸಿದ್ದು ಇದರಿಂದ ತುಂಬಾ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಉಳಿತಾಯ ದುಡ್ಡು ನಾವು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೀವಿ. ಬಡ್ಡಿ 2 ರೂಪಾಯಿ ಅಂತೆ ನಮ್ಮ ಉಳಿತಾಯ ದುಡ್ಡು ಹಂಚ್ಕೊಂಡು, ಮತ್ತು ಸಂಘಗಳಲ್ಲಿ ಎಲ್ಲೆಲ್ಲಿ ಉದ್ಘಾಟನೆ ಇರುತ್ತೋ ಅಲ್ಲೆಲ್ಲ ನಾವು ಸಭೆಯಿಂದ ವೈಯಕ್ತಿಕ ಇದರಿಂದ ಹಪ್ಪಳದ್ದು ತಯಾರು ಮಾಡ್ತಾ ಇದ್ದೀವಿ.
ನೀವು ವೈಯಕ್ತಿಕವಾಗಿ ಅಲ್ಲ.
ಮತ್ತು ಟೈಲರಿಂಗು ಅದಕ್ಕೂ ಎಲ್ಲ ಸೌಲಭ್ಯ ಆಗೈತೆ ಮೈಸೂರು ಬ್ಯಾಂಕಿಂದ.
ಮಾರ್ಗದರ್ಶಿ ಬ್ಯಾಂಕ್ ಆರ್ಥಿಕ ಸಾಕ್ಷರತಾ ಸಂಯೋಜಕ ಶಿವಾನಂದ ಸಮಾಜದಲ್ಲಿರುವ 18 ಕುಲಕಸುಬುಗಳನ್ನು ಗುರುತಿಸಿ ಆಯಾಯ ಸಮುದಾಯದವರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಪ್ರಮುಖ ಹೆಜ್ಜೆ ಇಟ್ಟಿದೆ ಎಂದರು.
ಟೂಲ್ ಕಿಟ್ ತಗೊಳೋದಕ್ಕಾಗಿ 15,000 ರೂಪಾಯಿ ಇನ್ಸೆಂಟಿವ್ ಆಗಿ ಕೊಡ್ತಾರೆ. ಅದ್ರ ಮುಂದುವರೆದ ಭಾಗವಾಗಿ ಯಾವುದೇ ತರ ಅಡಮಾನ ಇಲ್ದಂಗೆ, ಯಾವುದೇ ತರ ಸೆಕ್ಯೂರಿಟಿ ಇಲ್ದಂಗೆ ಬೇಸಿಕ್ ಟ್ರೈನಿಂಗ್ ಆಗಿರೋರ್ಗೆ 1 ಲಕ್ಷದ ರೂಪಾಯಿವರೆಗೂ ಸಾಲ ಕೊಡ್ತಾರೆ. ಆಮೇಲೆ ಅಡ್ವಾನ್ಸ್ಡ್ ಟ್ರೈನಿಂಗ್ ಆಗಿರೋರ್ಗೆ 1 ಲಕ್ಷದಿಂದ 3 ಲಕ್ಷದವರೆಗೂ ಸಾಲ ಕೊಡ್ತಾರೆ.
SBI ಅಂದ್ರೆ ಪ್ರಧಾನ
ಎಸ್ಬಿಐ ವ್ಯವಸ್ಥಾಪಕಿ ರಾಜೇಶ್ವರಿ, ರೈತರು, ಮಹಿಳೆಯರು ಸೇರಿ ಪ್ರತಿಯೊಬ್ಬರಿಗೂ ಅನುಕೂಲವಾಗುವ ಜನಪರ ಯೋಜನೆಗಳನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದು, ಇವುಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಹೋಗ್ತಾ ಇರ್ತೀವಿ, ಎಲ್ಲ ಒಂದ್ ಕಡೆ ಡೆತ್ ಆದಾಗ ಅದೇ 2 ಲಕ್ಷ ರೂಪಾಯಿ ನಮ್ಮ ನಂಬಿದವ್ರಿಗೆ ಅದು ಹೋಗುತ್ತೆ. ಅದನ್ನ ಅವರು ಶಿವಾನಂದ್ ಸರ್ ಹೇಳಿದ್ರು. ಅದೇ ರೀತಿ ಇಲ್ಲ ನನ್ಗೆ ನ್ಯಾಚುರಲ್ ಆಗಿ ಡೆತ್, ಈಗ ಮನೇಲಿ ಕೂತಿರ್ತೀವಿ, ಏನೋ ಇದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಬೋದು, ಇಲ್ಲ ಸರ್ ಹೇಳ್ದಂಗೆ.